ಸ್ನೇಹಿತರೆ ನಮಸ್ಕಾರ. ನಮ್ಮ ಶಾಲೆಗಳಲ್ಲಿ ಮಕ್ಕಳ ರಕ್ಷಣೆಗೋಸ್ಕರ ಅಥವಾ ಶಾಲೆಯ ಒಂದು ಅಭಿವೃದ್ಧಿಗೋಸ್ಕರ ನಮ್ಮ ಶಾಲೆಗಳಲ್ಲಿ ಶಾಲಾ ಕುಂದುಕೊರತೆ ವ್ಯವಸ್ಥೆಗಳಿದೆ. ಸೊ ಇದರ ಬಗ್ಗೆ ನಮ್ಮ SDMC ಅವರಿಗೆ, ಶಾಲಾ ಶಿಕ್ಷಕರಿಗೆ ಹಾಗೆ ಸಮುದಾಯದವರಿಗೆ ಈ ಒಂದು ಮಾಹಿತಿ ಇರಬೇಕಾಗ್ತದೆ. ನಮ್ಮ ಶಾಲೆಗಳಲ್ಲಿ ಯಾವುದೆಲ್ಲ ಕುಂದುಕೊರತೆ ವ್ಯವಸ್ಥೆಗಳಿದೆ, ಅದು ಸರಿಯಾಗಿ ಅಥವಾ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದೆಯೇ ಇಲ್ವ ಅಂತ ನಾವು ಸಂಪೂರ್ಣವಾಗಿ ಅದರ ಬಗ್ಗೆ ತಿಳಿದುಕೊಂಡಿರಬೇಕಾಗ್ತದೆ ಸ್ನೇಹಿತರೆ. ಸೊ ಯಾಕೆ ನಾನು ಈ ಒಂದು ಮಾಹಿತಿ ನಾನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ನಮ್ಮ ಶಾಲೆ ಒಂದು ಅಭಿವೃದ್ಧಿ ಕಡೆಗೆ ಹೋಗಬೇಕಾದ್ರೆ ಅಥವಾ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ಗುಣಮಟ್ಟ ಶಿಕ್ಷಣ ಹಾಗೆ ರಕ್ಷಣೆ ಸಿಗಬೇಕಾದ್ರೆ ಈ ಒಂದು ವ್ಯವಸ್ಥೆ ಸಕ್ರಿಯವಾಗಿ ಕೆಲಸ ಮಾಡಬೇಕಾಗ್ತದೆ. ಸೊ ಒಂದೊಂದಾಗಿ ಆ ಒಂದು ಕುಂದುಕೊರತೆ ವ್ಯವಸ್ಥೆಗಳು ಯಾವುದೆಲ್ಲ ಇದೆ ಅಂತ ನಾವು ಈ ಒಂದು ವಿಡಿಯೋದಲ್ಲಿ ನಿಮಗೆ ಪ್ರಸ್ತಾಪ ಮಾಡ್ತಾ ಹೋಗ್ತೇನೆ ಸ್ನೇಹಿತರೆ. ಮೊದಲನೇದಾಗಿ ಹೇಳೋದಾದರೆ, ಈಗಾಗಲೇ ನಾನು ಹೇಳಿದ್ದೇನೆ, ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಇದೆ. ಸೊ ಈ ಒಂದು ಸಮಿತಿ ಕೇವಲ ಸಮಿತಿಯಾಗಿ ಇರುವುದಲ್ಲ, ಇದಕ್ಕೆ ಸಾಕಷ್ಟು ಜವಾಬ್ದಾರಿಗಳಿದೆ. ಸಾಕಷ್ಟು ಒಂದು ಸರ್ಕಾರ ಕೊಟ್ಟಂಥ ಕಾನೂನುಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಜವಾಬ್ದಾರಿಗಳಿದೆ. ಸೊ ಅದನ್ನು ಸರಿಯಾಗಿ ನಿರ್ವಹಿಸಬೇಕು. ಶಾಲೆಯ ಅಭಿವೃದ್ಧಿ ಕಡೆಗೆ ಹೋಗಬೇಕಾದ್ರೆ ಈ ಒಂದು ಸಮಿತಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸಬೇಕಾಗ್ತದೆ. ಸೊ ನಿಮ್ಮ ನಿಮ್ಮ ಶಾಲೆಯಲ್ಲಿ ಈ SDMC ಸರಿಯಾಗಿ ಕಾರ್ಯನಿರ್ವಹಿಸುತ್ತಿದೆ ಇಲ್ಲೋ ಅಂತ ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಆಲ್ಮೋಸ್ಟಾಗಿ ಇತ್ತೀಚೆಗೆ ಒಂದು ನೋಡೋದಾದರೆ ಎಲ್ಲ ಶಾಲೆಗಳಲ್ಲಿ ನಮ್ಮ SDMC ಅವರು ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಆದರೆ ಕೆಲವೊಂದು ಕಡೆ ಈಗಲೂ ಕೂಡ SDMC ಸಮಿತಿ ರಚನೆ ಆಗಿಲ್ಲ. ಅದಕ್ಕೆ ಸಾಕಷ್ಟು ಕಾರಣಗಳಿದೆ. ಒಂದು ರಾಜಕೀಯವಾಗಿರ್ಬೋದು ಅಥವಾ ಇನ್ನೊಂದು ಹೇಳಿದರೆ ನಮ್ಮ ಕಾಸ್ಟ್ ಅಂತ ಹೇಳ್ತೇವೆ, ಅಪ್ಪರ್ ಕಾಸ್ಟ್ ಮತ್ತು ಲೋವರ್ ಕಾಸ್ಟ್, ಇದೊಂದು ಸಮಸ್ಯೆಗಳಿರ್ಬೋದು. ಅಥವಾ ನಮ್ಮ ಮುಖ್ಯ ಶಿಕ್ಷಕರು ಅಥವಾ ಶಿಕ್ಷಣ ಇಲಾಖೆ ಜೊತೆನ ಹೊಂದಾಣಿಕೆಯ ಒಂದು ಕಾರಣಗಳಿರ್ಬೋದು. ಈ ಒಂದು ಕಾರಣಗಳಿಂದ ಕೆಲವೊಂದು ಶಾಲೆಗಳಿಂದ SDMC ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಿಲ್ಲ ಅಥವಾ ರಚನೆ ಕೂಡ ಇದುವರೆಗೆ ಆಗಿಲ್ಲ ಅಂತ ಹೇಳ್ಬೋದು. ನಾನು ಕಂಡ ಅಂಶಗಳು ನನಗೆ ಕೆಲವೊಂದು ಕಡೆ ನಾನು ಕಂಡುಕೊಂಡಿದ್ದೇನೆ. ಇನ್ನೂ ಕೂಡ ಕೆಲವೊಂದು ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಇನ್ನೂ ಕೂಡ SDMC ರಚನೆ ಆಗಿಲ್ಲ. ಅದಕ್ಕೆ ಈಗಲೇ ನಾನು ಕೆಲವೊಂದು ಕಾರಣಗಳನ್ನು ಕೊಟ್ಟಿದ್ದೆ, ಅದು ಆ ಕಾರಣಗಳು ಇದೆ. ಸೊ ಅದು ಇನ್ನೂ ದೂರ ಆಗಬೇಕು. ಅದಕ್ಕೆ ದೂರ ಆಗಬೇಕಾದ್ರೆ, ಸರಿಯಾಗಿ ಸಕ್ರಿಯ ಆಗಬೇಕಾದ್ರೆ ಈ ಒಂದು ಕುಂದುಕೊರತೆ ವ್ಯವಸ್ಥೆಗಳ ಬಗ್ಗೆ ಗೊತ್ತಿರಬೇಕು. ಅದು ಸಕ್ರಿಯವಾಗಿ ನಡೆಯುವಂತೆ ನಾವು ಕೈ ಜೋಡಿಸಬೇಕಾಗ್ತದೆ. ಒಂದು ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ. ಎರಡನೇದನ್ನು ನೋಡೋದಾದರೆ, ಪ್ರತಿ ಶಾಲೆಗಳಲ್ಲಿ ಮಕ್ಕಳ ಸುರಕ್ಷಾ ಸಮಿತಿ ಅಂತ ಇದೆ. ಸೊ ನಿಮ್ಮ ಶಾಲೆಯಲ್ಲಿ ಮಕ್ಕಳ ಸುರಕ್ಷಾ ಸಮಿತಿ ಸರಿ ರಚನೆ ಆಗಿದೆಯಾ ಅಥವಾ ರಚನೆ ಆಗಿ ಹಾಗೆ ಇದೆಯಾ, ನಾಮಕಾವಸ್ಥೆ ಆಗಿದೆಯಾ ಅಥವಾ ಗೋಡೆಯಲ್ಲಿ ಮಾತ್ರ ನೇತಾಕಿದ್ದಾರಾ ಅಥವಾ ಅದು ತಿಂಗಳಿಗೆ ಸಭೆ ನಡೆಸ್ತದಾ, ಅಜೆಂಡವನ್ನು ಸರಿಯಾಗಿ ಪಾಲನೆ ಮಾಡ್ತದಾ ಇಲ್ವ ಅಂತ ನೀವು ನೋಡಿಕೊಳ್ಳಿ ಸ್ನೇಹಿತರೆ. ಇದೊಂದು ಕುಂದುಕೊರತೆ ವ್ಯವಸ್ಥೆ ನಮ್ಮ ಶಾಲೆಗಳಿಂದ ಮಕ್ಕಳ ಸುರಕ್ಷಾ ಸಮಿತಿ. ನಾವು ಇನ್ನೊಂದು ಮಕ್ಕಳ ಸುರಕ್ಷಾ ಏನು ಸಮಿತಿ ಈಗ ನಾವು ನೋಡಿದ್ದೇವೆ, ಇದೊಂದು ಕುಂದುಕೊರತೆ ವ್ಯವಸ್ಥೆ ಆಗಿದೆ. ಹಾಗೆ ಇನ್ನೊಂದು ನಾವು ಕುಂದುಕೊರತೆ ವ್ಯವಸ್ಥೆ ನೋಡೋದಾದರೆ ಮಕ್ಕಳ ಹಕ್ಕುಗಳ ಕ್ಲಬ್. ಪ್ರತಿಯೊಂದು ಶಾಲೆಯಲ್ಲಿ ಕೂಡ ಮಕ್ಕಳ ಹಕ್ಕುಗಳ ಕ್ಲಬ್ ರಚನೆ ಆಗಬೇಕು. ಇದು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳಲ್ಲಿ ಈ ಒಂದು ಮಕ್ಕಳ ಹಕ್ಕುಗಳ ಕ್ಲಬ್ ರಚನೆ ಆಗಬೇಕಂತ ಇದೆ. ಈ ಒಂದು ಮಕ್ಕಳ ಹಕ್ಕುಗಳ ಕ್ಲಬ್ ಅಡಿಯಲ್ಲಿ ಬೇರೆ ಬೇರೆಯ ಕ್ಲಬ್ಗಳು ಬರ್ತದೆ. ಸೊ ಎಕ್ಸಾಂಪಲ್ ಹೇಳುವುದಾದರೆ ಗಣಿತ ಸಂಘ ಇರ್ಬೋದು, ಪರಿಸರ ಸಂಘ ಇರ್ಬೋದು, ವಿಜ್ಞಾನ ಸಂಘ ಇರ್ಬೋದು, ಅಥವಾ ಬೇರೆ ಬೇರೆ ಪ್ರೇರಣಾ ಕ್ಲಬ್ ಇರ್ಬೋದು, ಅಥವಾ ಇಕೋ ಕ್ಲಬ್ ಇರ್ಬೋದು, ಇನ್ನಿತರ ಕ್ಲಬ್ಗಳು ಈ ಒಂದು ಮಕ್ಕಳ ಹಕ್ಕುಗಳ ಕ್ಲಬ್ ಅಡಿಯಲ್ಲಿ ಬರ್ತದೆ ಸ್ನೇಹಿತರೆ. ಈ ಒಂದು ಮಕ್ಕಳ ಹಕ್ಕುಗಳ ಕ್ಲಬ್ ಸರಿಯಾಗಿ ನಿಮ್ಮ ಶಾಲೆಯಲ್ಲಿ ಕಾರ್ಯ ನಿರ್ವಹಿಸ್ತದೆ ಇಲ್ವಾ ಅಂತ ನೀವು ನೋಡಿಕೊಳ್ಳಿ. ಆ ಮಕ್ಕಳ ಹಕ್ಕು ಕ್ಲಬ್ನಲ್ಲಿ ಸಾಕಷ್ಟು ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಆ ಮಕ್ಕಳ ಹಕ್ಕುಗಳ ಕ್ಲಬ್ ಸಕ್ರಿಯವಾಗಿ ನಡಿಬೇಕಾದರೆ ಏನೆಲ್ಲ ಅಂಶಗಳನ್ನು ನಾವು ಗಮನಿಸಬೇಕಾಗ್ತದೆ, ಅದು ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೇನೆ ಮಕ್ಕಳ ಹಕ್ಕು ಕ್ಲಬ್ಬಿಗೆ ಸಂಬಂಧಪಟ್ಟ ಹಾಗೆ. ನಾನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಇದು ಮೂರನೇದು ನಮ್ಮ ಕುಂದುಕೊರತೆ ವ್ಯವಸ್ಥೆಗಳು ಅಂತ ಹೇಳ್ಬೋದು. ಹಾಗೆಯೇ ನಾಲ್ಕನೇದು ನಾವು ನೋಡೋದಾದರೆ ಬಹಳ ಮುಖ್ಯವಾಗಿ ಏನಂತ ಹೇಳಿದರೆ ಮಕ್ಕಳ ಒಂದು ಮಂತ್ರಿಮಂಡಲ. ಪ್ರತಿಯೊಂದು ಶಾಲೆಯಲ್ಲಿ ಕೂಡ ಮಂತ್ರಿಮಂಡಲ ಇರಬೇಕು ಅಂತ ಇದೆ. ಇದು ಮಕ್ಕಳಿಗೆ ಒಂದು ಅನುಭವಕ್ಕೆ ಬರಬೇಕು. ಈಗಾಗಲೇ ನಮ್ಮ ಒಂದು ಏನು ನಾವು ಈಗ ನೋಡ್ತಿದ್ದೇವೆ, ರಾಜ್ಯಸಭೆ ಇರ್ಬೋದು ಅಥವಾ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಅಥವಾ ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಏನು ಸಮಿತಿಗಳು ಇದೆಯಲ್ಲ, ಅದು ಈಗಾಗಲೇ ಅವರಿಗೆ ನಮ್ಮ ಶಾಲಾ ಹಂತದಲ್ಲಿ ಆ ಒಂದು ತಿಳುವಳಿಕೆ ಬರಬೇಕು. ಈ ಮಂತ್ರಿಮಂಡಲಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಜವಾಬ್ದಾರಿಗಳಿದೆ. ಪ್ರತಿಯೊಂದು ಶಾಲೆಯಲ್ಲಿ ಕೂಡ ಇದು ರಚನೆ ಆಗಬೇಕಂತ ಇದೆ. ಸೊ ಇದು ನಿಮ್ಮ ಶಾಲೆಯಲ್ಲಿ ಮಕ್ಕಳ ಒಂದು ಮಂತ್ರಿಮಂಡಲ ಸರಿಯಾಗಿ ರಚನೆ ಆಗಿದೆ ಇಲ್ವೋ ಅಂತ ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಇದೊಂದು ಶಾಲೆಯ ಒಂದು ಕುಂದುಕೊರತೆ ವ್ಯವಸ್ಥೆ ಅಂತ ಹೇಳ್ಬೋದು. ಇನ್ನೊಂದು ನಾವು ಬಹಳ ಮುಖ್ಯ ನೋಡೋದಾದರೆ ಕೊನೆಯದಾಗಿ ಸಲಹಾ ಪೆಟ್ಟಿಗೆ. ಸಲಹಾ ಪೆಟ್ಟಿಗೆ ಪ್ರತಿಯೊಂದು ಶಾಲೆಯಲ್ಲಿ ಇರಬೇಕು, ಅದು ಸರಿಯಾಗಿ ನಿರ್ವಹಣೆ ಆಗಬೇಕು ಅಂತ ಇದೆ. ಅದರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಪ್ರತ್ಯೇಕವಾಗಿ ಸಲಹಾ ಪೆಟ್ಟಿಗೆ ಬಗ್ಗೆ ನಾನು ವಿಡಿಯೋ ಮಾಡ್ತೇನೆ, ನೀವು ಅಲ್ಲಿ ನೋಡ್ಕೊಳ್ಬೋದು. ಸೊ ಸಲಹೆ ಪೆಟ್ಟಿಗೆ ನಿಮ್ಮ ಶಾಲೆಯಲ್ಲಿ ಹಾಕಿದ್ದಾರೆ ಇಲ್ವ ಅಂತ ನೀವು ನೋಡ್ಕೊಳ್ಳಿ, ಅದು ಎಲ್ಲಿದೆ ಅಂತ ನೋಡ್ಕೊಳ್ಳಿ, ಅದು ಎಲ್ಲಿ ಹಾಕಬೇಕಂತ ನಾನು ಮುಂದಿನ ವಿಡಿಯೋ ತಿಳಿಸ್ತೀನಿ. ಇದಿಷ್ಟು ನಾವು ಪ್ರಮುಖವಾಗಿ ನೋಡಿದ್ದು. ಇನ್ನೊಂದು ನಾವು ನೋಡೋದಾದರೆ ಮಕ್ಕಳ ರಕ್ಷಣಾ ನೀತಿ. ಪ್ರತಿಯೊಂದು ಶಾಲೆಯಲ್ಲಿ ಕೂಡ ಮಕ್ಕಳ ರಕ್ಷಣಾ ನೀತಿ ರಚನೆ ಆಗಬೇಕಂತ ಹೇಳ್ತೇವೆ. ಮಕ್ಕಳ ರಕ್ಷಣಾ ನೀತಿ ಅಡಿಯಲ್ಲಿ ಮಕ್ಕಳ ಸುರಕ್ಷಾ ಸಮಿತಿ ಕೂಡ ಬರ್ತದೆ. ಸೊ ನಿಮ್ಮ ಶಾಲೆಯಲ್ಲಿ ಮಕ್ಕಳ ರಕ್ಷಣಾ ನೀತಿ ಇದೆ ಇಲ್ವ ಅಂತ ನೀವು ಸ್ಪಷ್ಟವಾಗಿ ನೋಡಿಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಆದಷ್ಟು ಬೇಗನೆ ರಚನೆ ಮಾಡಿಕೊಳ್ಳಿ. ಸೊ ಇದರ ವಿಡಿಯೋ ಕೂಡ ನಾನು ಆಲ್ರೆಡಿ ಮಾಡಿದ್ದೇನೆ, ಮಕ್ಕಳ ರಕ್ಷಣೆ ನೀತಿ ರಚನೆ ಹೇಗೆ ಮಾಡುವುದಂತ. ನಾನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ನೋಡ್ಕೊಳ್ಬೋದು ಸ್ನೇಹಿತರೆ. ಇದಿಷ್ಟು ವಿಚಾರಗಳು ನಮ್ಮ ಶಾಲೆಯ ಕುಂದುಕೊರತೆ ವ್ಯವಸ್ಥೆಗಳು ಇಷ್ಟು ಇದೆ. ನಿಮ್ಮ ಶಾಲೆಗಳಲ್ಲಿ ಇದೆಯಲ್ಲ ಅಂತ ನೀವು ಒಮ್ಮೆ ಕನ್ಫರ್ಮ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ನಾನು ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೇನೆ. ಹಾಗೆಯೇ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಇತರರಿಗೆ ಕೂಡ ಈ ಒಂದು ಮಾಹಿತಿ ಹಂಚಿಕೊಳ್ಳಿ ಅಂತ ಹೇಳುತ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು ಸ್ನೇಹಿತರೆ.